Bigboss ಮನೆಯಲ್ಲಿದ್ದಾಗ ಎಲ್ಲರೂ ಹೊಟ್ಟೆ ಉಣ್ಣಾಗುವಂತೆ ಪ್ರತಿದಿನ ನಗಿಸ್ತಾ ಇದ್ದ Thukali Santhosh ಅವರು ಆಚೆ ಬಂದ್ಮೇಲೂ ಅಫ್ಕೋರ್ಸ್ ಅದೇ ಕಾಯಕವನ್ನ ಮುಂದುವರಿಸಿದ್ದಾರೆ. ಸೊ ಅವರ ಲೈಫ್ ಹೇಗ್ ಬದಲಾಗಿದೆ Bigboss ಇಂದ ಆಚೆ ಬಂದ್ಮೇಲೆ ಅಂತ ಅವ್ರನ್ನ ಮಾತಾಡ್ಸೋಣ, ನನ್ನ ಜೊತೆ ಸಿಕ್ಕಿದ್ದಾರೆ. <laughs> ಸೊ ತುಕಾಲಿ ಅವರೇ ನಮಸ್ಕಾರ, ಹೇಗಿದ್ದೀರಾ?
ಮೇಡಮ್ ಸೂಪರ್ ಮೇಡಮ್, ಎಸ್ಪೆಷಲಿ ನಿಮಗೆ thank you. Bigboss ಬಂದಮೇಲೆ ಫಸ್ಟ್ ಇಂಟರ್ವ್ಯೂ ಮಾಡಿದ್ರಿ, ಅದಾದಮೇಲೆ ಇವಾಗ ಸಿಕ್ಕಿದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. Bigboss ಬಂದಮೇಲೆ ಎನ್ನಂತೆ ನಾವೊಂದು ಸೆಮಿ ಸೆಲೆಬ್ರಿಟಿ ಆಗಿದ್ದು, ಅಂದರೆ ಈಗ ಅಂದರೆ ಇತ್ತಗಿ ಫುಲ್ ಸೆಲೆಬ್ರಿಟಿನೂ ಅಲ್ಲ, ಅದು ನಾರ್ಮಲ್ ಏನೂ ಅಲ್ಲ, ಆ ಥರ ಮಧ್ಯದಲ್ಲಿದ್ವಿ. ಸೆಲೆಬ್ರಿಟಿ ಅಥವಾ ಸೆಲೆಬ್ರಿಟಿ ಅಲ್ಲ, ಆ ಥರ ಮಧ್ಯದಲ್ಲಿದ್ವಿ. ಇವಾಗ ಫುಲ್ ಒಂಥರ ಸೆಲೆಬ್ರಿಟಿ ರೇಂಜ್ಗೆ ಮಾತಾಡಿಸ್ತಾರೆ. ಮತ್ತು ಎಲ್ಲೋದ್ರೂ ಪ್ರತಿಯೊಂದು ಚಿಕ್ಕ ಮಗುವಿಂದ ಹಿಡಿದು ದೊಡ್ಡ ದೊಡ್ಡ VIPವರೆಗೂ ಈ ಶೋ ನೋಡಿದ್ದಾರೆ, ಪ್ರೀತಿಯಿಂದ ಮಾತಾಡಿಸ್ತಾರೆ. ತುಕಾಲಿ ಅನ್ನೋ ಪದನ ಬಳಸಿ ಕರೆಯೋಕ್ಕೆ ಬೇಜಾರಾಗ್ತಿದ್ದವರು ಈಗ ಪ್ರೀತಿಯಿಂದ ಏ ತುಕಾಲಿ, ಏ ತುಕಾಲಿ ಸಂತು, ಏ ತುಕಾಲಿ ಅಂತ ಕರೀತಾರೆ. ಆಮೇಲೆ ಎಲ್ಲ ಕಡೆನೂ ಕೆಲಸಗಳಾಗಿರ್ಬೋದು, ಜಾಸ್ತಿ ಕೆಲಸಗಳು ಬರ್ತೈತೆ, ಗಿಚ್ಚಿ ಗಿಲಿ ಗಿಲಿ ಮಾಡ್ತಾ ಇದೀವಿ ನಾನು ನನ್ನ ಹೆಂಡತಿ ಜೊತೆಲಿ.
ವರುಣ್ ಹೈನುಗಾರಿಕೆ ಮಾಡಿ ವರ್ಷಕ್ಕೆ 75 ಲಕ್ಷ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಆಮೇಲೆ ಸಿನಿಮಾಗಳು ಮಾಡ್ತಾಯಿದ್ದೀನಿ, ಒಂದು ಕ್ರೆಡಿಟ್ ಕುಮಾರ್ ಅಂತ ಒಂದು ಮಾಡ್ತಾಯಿದ್ದೀನಿ. ಆಮೇಲೆ ಈಗ ಕೊಕ್ಕಿನ ಅಂದ್ಬಿಟ್ಟು ಒಂದು ಮುಹೂರ್ತಕ್ಕೆ ಬಂದಿದ್ದೀನಿ ಪ್ರಥಮ್ ಅವ್ರ ಜೊತೆ. ಆಮೇಲೆ ಮಾಸ್ಟರ್ ಅಂದ್ಬಿಟ್ಟು ಒಂದು ಸಿನಿಮಾ ಮುಗಿಸಿದ್ವಿ. ಸೊ ಇದೇ ರೀತಿ ಇನ್ನೊಂದೆರಡು ಪ್ರೊಡಕ್ಷನ್ ಹಂತದಲ್ಲಿ ಮುಂದೆ ಹೋಗ್ತಾ ಇದೆ, ಸಿನಿಮಾಗಳು ಬರ್ತಾ ಇದೆ. ಆಮೇಲೆ ಇವೆಂಟ್ಗಳು ಮಾಡ್ತಾ ಇದ್ದೀನಿ. ಸೊ ಹೋದ ಕಡೆ ಎಲ್ಲ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ದೀನಿ ಅಂತ ಜನ ಹೇಳ್ತಾರೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಮತ್ತು ರೆಕಗ್ನೈಸೇಷನ್ ದೊಡ್ಡ ಮಟ್ಟಕ್ಕಿದೆ, ರೆಕಗ್ನೈಸೇಷನ್ ಅದೊಂದು ಹ್ಯಾಪಿ ಮೂಮೆಂಟು. ಏನಂದರೆ ಫಸ್ಟ್ ಜೀವನ ಏನಿತ್ತು, ಏನು ಒಂದು ಫಾರ್ ಎಕ್ಸಾಂಪಲ್ 10 ರೂಪಾಯಲ್ಲಿ ನಡೀತಿದ್ದಂಥ ಜೀವನ, 10 ರೂಪಾಯಿ ಕೊಡ್ತಾ ಇದ್ದಂಥ ಸಂಭಾವನೆ ಈಗ 15 ರೂಪಾಯಿ ಏರಿಕೆ ಆಗಿದೆ. ಸೊ 15 ರೂಪಾಯಿಲಿ ಒಂಚೂರು ಲೈಫ್ನ ಲೀಡ್ ಮಾಡ್ಬೋದು, ಆ ಥರ ಆಗಿದೆ. ಸೊ ಹಂತ ಹಂತಕ್ಕೂ ಅವಾಗ ಮಾಡಿದಂಥ ಒಂದು ಕ್ಲಾಸ್ ಅಂದರೆ 10ನೇ ಕ್ಲಾಸಲ್ಲಿ ಇದ್ವಿ ಅಂತ ಅಂದ್ಕೊಳ್ಳಿ, ಇವಾಗ PUCಗೆ ಬಂದಿದ್ವಿ. ಸೊ ಹಿಂಗೆ ನೆಕ್ಸ್ಟು ಸೆಕೆಂಡ್ PUC, degree, ಈ ಥರ ಲೈಫ್ ಒಂದು ಯೂನಿವರ್ಸಿಟಿ ಇದ್ದಂಗೆ ಮುಂದೆ ಕಲ್ತ್ಕೊಂಡು ಕಲ್ತ್ಕೊಂಡು ಮುಂದೆ ಹೋಗ್ತಾ ಇರ್ತೀವಿ.
ನಿಮ್ಮೂರಲ್ಲಿ ನಿಮ್ಗೆ ಎಷ್ಟು ಪ್ರೀತಿ ಸಿಗ್ತಿದೆ? ಈಗ ನೀವು ಹೇಳ್ತಾ ಇದ್ರಿ ನಾನು ತುಂಬಾ ಬಡತನದಿಂದ ಬಂದಿದ್ದು, ಅವಾಗೆಲ್ಲ ತುಂಬಾ ಕಷ್ಟ ಇತ್ತು, ನಿಮ್ ತಾಯಿಗೆ ಸೀರೆ ಕೊಡಿಸ್ಬೇಕು ಅಂತ ಅನ್ಕೊಂಡ್ರು ನಿಮ್ಗೆ ಕೊಡ್ಸೋದಕ್ಕಾಗಿಲ್ಲ, ಒಳ್ಳೆ ಚಿಕಿತ್ಸೆ ಕೊಡಿಸ್ಬೇಕು ಅನ್ಕೊಂಡೆ ಅದು ಮಾಡೋದಕ್ಕಾಗ್ಲಿಲ್ಲ ಅಂತ ಯಾವಾಗ್ಲೂ ಸಫರ್ ಆಗ್ತಾ ಇದ್ರಿ Bigboss ಮನೇಲಿದ್ದಾಗ. ಸೊ ಈಗ ಅಲ್ಲಿ ನಿಮ್ಗೆ ಸಿಗೋ ಗೌರವ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು ಎಷ್ಟು ಹೆಚ್ಚಾಗಿದೆ ಅಂತ?
ತುಂಬ ಹೆಚ್ಚಾಗಿದೆ ಗೌರವ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿಸ್ತಾರೆ. ಎಷ್ಟೇ ಆದರೂ ನಮ್ಮ ಊರು ನಮ್ಮ ಹೆಮ್ಮೆ. ನಮ್ಮೂರು ಉದ್ದೂರು ಹೊಸಳ್ಳಿ, ಒಂದು ಸಣ್ಣ ಗ್ರಾಮ ಅದು, ಹೊಳೆನರಸೀಪುರ ತಾಲೂಕು, ಹಳ್ಳಿ ಮೈಸೂರು ಹೋಬಳಿ, ಕೆರಗೋಡು ಪೋರ್ಟ್ ಅದು. ಅಲ್ಲೇನಪ್ಪ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿಸ್ತಾರೆ. ಅಂದರೆ ಇದೇ ಫಸ್ಟ್ ಟೈಮ್ ಒಂದು ಬಿಗ್ ಬಾಸ್ಗೆ ಆ ಗ್ರಾಮದಿಂದ ಬಂದಿರ್ತಕ್ಕಂಥವ್ರು ನಾವು, ಅಂದರೆ ಒಂದು ಟೆಲಿವಿಷನ್ ಮೀಡಿಯಾಕ್ಕೆ ಬಂದಿರೋರು. ಫಸ್ಟ್ ಫಸ್ಟ್ ಏನೋ ಬೀದಿ ಬೀದಿಲಿ ನಾಟಕ ಮಾಡ್ಕೊಂತ ತಿರುಗ್ತಾನೆ ಅಂತ ಅನ್ನೋರು, ಇವಾಗ ಅದೇ ಜನ ಇಲ್ಲ ಏನೋ ಒಂದು ಸಾಧನೆ ಮಾಡ್ದ ಅಂತ ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ. ನನ್ನ ತಾಯಿ ನೆನಪು ನನ್ನ ಮನೆಯಲ್ಲೇ ಇದೆ. ಏಕೆಂದರೆ ನಮ್ಮ ತಾಯಿ ವಾಸ ಮಾಡಿದಂಥ ಮನೆ ನಾನೇನು ಕೆಡವೋಕೆ ಹೋಗಿಲ್ಲ. ಎಲ್ಲ ಹೊಸ ಮನೆ ಕಟ್ಟಬೇಕು ಆ ಥರ ಈ ಥರ ಅಂತ ಪ್ಲ್ಯಾನ್ ಮಾಡ್ತಿದ್ರು. ಇಲ್ಲ, ಅದೇ ನಮ್ಮ ಅಮ್ಮ ಇರ್ತಕ್ಕಂಥ ಮನೆಗೆ ಸಿಂಗಾರ ಮಾಡಿ ಗುಡಿ ಮಾಡಿ ಪ್ರತಿದಿನ ನನ್ನ ಜೊತೆನೇ ನಮ್ಮ ಅಮ್ಮ ಇರೋ ಥರ ಫೀಲ್ ನಾನು ಮಾಡ್ಕೋತೀನಿ, ಖುಷಿ ಪಡ್ತೀನಿ. ಬಟ್ ನಮ್ಮಮ್ಮ ಇದ್ದಾಗ ನಮ್ಮ ಹತ್ರ ಏನೂ ಇರಲಿಲ್ಲ. ಇವಾಗ ನಮ್ಮಮ್ಮ ಇಲ್ಲ. ನಮ್ಮ ಅಮ್ಮಂಗೆ ಏನು ಕೊಡಬೇಕು ಅದೆಲ್ಲ ಇದೆ ನೋಡಿ. ಈಗ ಕಾಲ ಹೆಂಗೆ ಯಾವ ಥರ ಆಟ ಆಡಿಸುತ್ತೆ ಅಂತ ಹಾಗೆ ಎಲ್ಲೂ ನಮ್ಮಮ್ಮ ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಲೇ ಇದ್ದಾರೆ ಅಂತ ಫೀಲ್ ಮಾಡಿಕೊಂಡು ದಿನನಿತ್ಯ ನಾನು ನಮ್ಮ ಊರಿಗೆ ಹೋದರೆ ನನ್ನ ಮನೇಲೇ ಆರಾಮಾಗಿ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ನಮ್ಮಮ್ಮ ಇರೋ ಮನೆ, ನಮ್ಮ ಅಮ್ಮನ ಫೋಟೋ ಎಲ್ಲ ನೋಡ್ಕೊಂಡು ಖುಷಿ ಪಡ್ತೀನಿ.